ಎಲ್ಲ ಹಿರಿಯೂರು ತಾಲೂಕಿನ ನಮ್ಮ ಸಾಹಸ ಸಿಂಹ ವಿಷ್ಣುವರ್ಧನ್ ಅಭಿಮಾನಿಗಳೇ, ದಯವಿಟ್ಟು ಅವರ ಸಮಾಧಿಯನ್ನು ಧ್ವಂಸ ಮಾಡಿದ್ರಲ್ಲ, ಆ ಒಂದು ನಾವು ಹಿರಿಯೂರಿನ ನಮ್ಮ ಸಿದ್ದಣ್ಣವರು ಮತ್ತೆ ವಿಜಯ್, ಮಂಜುನಾಥ್, ಕರುಣ, ಜೂನಿಯರ್ ವಿಷ್ಣುವರ್ಧನ್ ಆಗಿರುವಂಥ ಕರುಣ ಅವರೆಲ್ಲ ವಿಷ್ಣು ಅಭಿಮಾನಿಗಳೆಲ್ಲ ಸೇರಿ ನಾವು ನಾಳೆ ಸೋಮವಾರ ದಿವಸ ಬೆಳಿಗ್ಗೆ ಹತ್ತು ಗಂಟೆಗೆ ಗೌರ್ಮೆಂಟ್ ಹಾಸ್ಪಿಟಲ್ ಸರ್ಕಲಿಂದ, ಅಂಬೇಡ್ಕರ್ ಸರ್ಕಲಿಂದ ತಾಲೂಕು ಆಫೀಸಿಗೆ ನಾವು ತಹಸೀಲ್ದಾರಿಗೆ ಹೋಗಿ ಆ, ಅಲ್ಲಿ ಸಮಾಧಿ ಮತ್ತೆ ಪುನಃ ಪುನಃ ಸಮಾಧಿಯಲ್ಲಿ ಕಟ್ಕೊಡ್ಬೇಕು ಅಂತ ಸರ್ಕಾರಕ್ಕೆ ಒಂದು ಮನವಿ ಪತ್ರವನ್ನು ಕೊಡ್ತಿದ್ದೀವಿ ತಹಸೀಲ್ದಾರ್ ಮುಖಾಂತರ. ದಯವಿಟ್ಟು ಅತಿ ಹೆಚ್ಚಿನ ಸಂಖ್ಯೆ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರು ಅವರು ಮೇರು ನಟರು, ಅವರಿಗೆ ಬಹಳಷ್ಟು ಅನ್ಯಾಯ ಆಗಿದೆ. ದಯವಿಟ್ಟು ಎಲ್ಲ ವಿಷ್ಣು ಅಭಿಮಾನಿಗಳು ಆದಷ್ಟು ಜಾಸ್ತಿ ಜನ ಇವತ್ತು ನಮ್ಮ ಕರ್ನಾಟಕದಲ್ಲಿ ವಿಷ್ಣುವರ್ಧನ್ ಅಭಿಮಾನಿಗಳು ಈಗ ಅಭಿಮಾನಿಗಳಾಗೆ ಅತಿ ಹೆಚ್ಚು ಹೆಣ್ಮಕ್ಳು ಇರೋದು ವಿಷ್ಣುವರ್ಧನಿಗೆ. ಆದಷ್ಟು ನಮ್ಮ ಹಿರಿಯೂರು ತಾಲೂಕಿನ ಟೌನ್ ಒಳಗೆ ಯಾರ್ಯಾರು ವಿಷ್ಣುವರ್ಧನ್ ಅಭಿಮಾನಿಗಳು ಹೆಣ್ಮಕ್ಳು ಇದ್ದೀರಾ, ದಯವಿಟ್ಟು ನೀವು ಬೆಳಿಗ್ಗೆ ಹತ್ತು ಗಂಟೆಗೆ ಸರಿಯಾಗಿ ಅಂಬೇಡ್ಕರ್ ಸರ್ಕಲ್ಗೆ ಬಂದ್ರೆ ನಾವು ಇಲ್ಲಿಂದ ಆ, ಮುಖಾಂತರ ಹೋಗಿ ತಹಸೀಲ್ದಾರಿಗೆ ಹೋಗಿ ಮನವಿ ಪತ್ರ ಕೊಡೋಣ. ಆ ಮತ್ತೆ ಅಲ್ಲಿ ವಿಷ್ಣುವರ್ಧನ್ ಅವರ ಆ, ಏನು ಸಮಾಧಿ ತಿರ್ಗಾ ಅಭಿಮಾನಿ ಸ್ಟುಡಿಯೋಲ್ಲೇ ಮಾಡಿಕೊಡ್ಬೇಕು ಅಂತ ಕೇಳ್ಕೊಳೋಣ. ಸಾಹಸ ಸಿಂಹ ವಿಷ್ಣುವರ್ಧನ್ ಅವರಿಗೆ ಅತಿ ಹೆಚ್ಚಿನ ಒಂದು ಗೌರವ ಕೊಡಬೇಕು. ಯಾಕಂದ್ರೆ ಅಂತ ನಟನಿಗೆ ಇವತ್ತು ಬಹಳಷ್ಟು ಇಡೀ ಸರ್ಕಾರ, ಒಂದೇ ಸರ್ಕಾರ ಅಲ್ಲ, ಬಿಜೆಪಿ ಸರ್ಕಾರ, ಜೆ ಡಿ ಎಸ್ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಈ ಈ ಮೂರು ಪಕ್ಷದವರು ಈ ಸಾಹಸ ಸಿಂಹ ವಿಷ್ಣುವರ್ಧನಿಗೆ ಬಹಳಷ್ಟು ನೋವು ಕೊಟ್ಟಿದ್ದಾರೆ. ಈ ಸರಿ ನಾವು ಹೋಗಿ ನಮ್ಮ ಸಿದ್ದರಾಮಯ್ಯ ಸಾಹೇಬರಿಗೆ ಅವರಿಗೆ ಮನವಿ ಪತ್ರವನ್ನು ತಳಸ್ ತಲುಪಿಸೋಣ. ಅವ್ರು ಮಾಡಿಕೊಟ್ಟೆ ಕೊಡ್ತಾರೆ. ನಮ್ಮ ಡಿ ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಗಳು ಹಾಗೂ ನಮ್ಮ ಸಿದ್ದರಾಮಯ್ಯಜಿಯವರು, ಹಾಗೆ ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಾದಂತಹ ಡಿ ಸುಧಾಕರ್ ಅವರಿಗೂ ಅವರಿಗೆ ಮನವಿ ಪತ್ರವನ್ನು ನಾಳೆ ಕೊಡೋಕೆ ಒಂದು ವ್ಯವಸ್ಥೆ ಮಾಡ್ತಿದ್ದೀವಿ. ಅವರು ಆ, ದಯವಿಟ್ಟು ಬೆಳಿಗ್ಗೆ ಹತ್ತು ಗಂಟೆಗೆ ಇದು ಆದಷ್ಟು ಶೇರ್ ಮಾಡಿ. ದಯವಿಟ್ಟು ಬೆಳಿಗ್ಗೆ ಹತ್ತು ಗಂಟೆಗೆ ಆ, ವಿಷ್ಣು ಅಭಿಮಾನಿಗಳು ಅತಿ ಹೆಚ್ಚಿನ ರೀತಿಯಲ್ಲಿ ಹೆಣ್ಮಕ್ಳು ಒಂದು ಎಷ್ಟು ಜನ ವಿಷ್ಣು ಅಭಿಮಾನಿಗಳಿದ್ದಾರೆ ಸಾಹಸಸಿಂಹ ವಿಷ್ಣುವರ್ಧನ್, ದಯವಿಟ್ಟು ಬರಬೇಕು. ನನ್ನ ಎರಡು ಮಾತನ್ನು ಮುಗಿಸ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಭೀಮ್, ಜೈ ಟಿಪ್ಪು ಸುಲ್ತಾನ್.